ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿ ಒಂಟಿ ಚಿರತೆ ಓಡಾಟ ಸುದ್ದಿ ಕೇಳಿ ಬೆಚ್ಚಿಬಿದ್ದ ಸ್ಟೂಡೆಂಟ್ಸ್. ಇಷ್ಟು ದಿನ ನಿರ್ಭಯವಾಗಿ ಓಡಾಟ ಮಾಡುತ್ತಿದ್ದ ಕರ್ನಾಟಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಒಂಟಿ ಚಿರತೆ ಭಯ ಹುಟ್ಟಿಸಿದ್ದು ಕರ್ನಾಟಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳನ್ನು ಸೇರಿ ಅಕ್ಕಪಕ್ಕದ ಏರಿಯಾ ನಿವಾಸಿಗಳನ್ನು ಬೆಚ್ಚಿ ಬೀಳಿಸಿದೆ. ಕೆಯುಡಿ ವರ್ಗಗಳ ಆವರಣದಲ್ಲಿ ತರಗತಿಗಳಿಗೆ ನಿರ್ಭಯವಾಗಿ ಹಾಜರಾಗುತ್ತಿದ್ದ ವಿದ್ಯಾರ್ಥಿಗಳಿಗೆ ಒಂಟಿ ಚಿರತೆಯೊಂದು ಓಡಾಟ ಭಯ ಪಡುವಂತೆ ಮಾಡಿದೆ. ಕಳೆದ ಸುಮಾರು 20 ದಿನಗಳಿಂದ ಒಂಟಿ ಚಿರತೆ ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿ ಓಡಾಟ ಮಾಡುತ್ತಿದೆಯಂತೆ. ಜೊತೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಸೆಕ್ಯೂರಿಟಿ ಸಿಬ್ಬಂದಿ ಕಣ್ಣಿಗೂ ಚಿರತೆ ಬಿದ್ದಿದ್ದು, ಕೂಡಲೇ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯ ಗಮನಕ್ಕೆ ವಿಷಯ ತಂದಿದ್ದಾರೆ. ಕೂಡಲೇ ಆಡಳಿತ ಮಂಡಳಿಯೂ ಕೂಡ ಅರಣ್ಯ ಇಲಾಖೆಯ ಆಫೀಸರ್ಸ್ಗಳಿಗೆ ಮಾಹಿತಿ ನೀಡಿದ್ದಾರೆ. ಸೆಕ್ಯೂರಿಟಿ ಸಿಬ್ಬಂದಿ ಮಾಹಿತಿ ಮೇರೆಗೆ ಈಗ ಅರಣ್ಯ ಇಲಾಖೆಯ ಆಫೀಸರ್ಸ್ ಒಂಟಿ ಚಿರತೆ ಸೆರೆಗೆ ಕಾರ್ಯಾಚರಣೆ ನಡೆಸಿದ್ದಾರೆ. ಇನ್ನು ಈ ಚಿರತೆ ಕಳೆದ 20 ದಿನಗಳಿಂದ ಆಗೊಮ್ಮೆ ಈಗೊಮ್ಮೆ ಆವರಣದಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ವಿದ್ಯಾರ್ಥಿಗಳು ಈಗ ಬೆಚ್ಚಿ ಬಿದ್ದಿದ್ದಾರೆ. ಜೊತೆಗೆ ಅಕ್ಕಪಕ್ಕದ ಏರಿಯಾದಲ್ಲಿಯೂ ಕೂಡ ಚಿರತೆ ಓಡಾಟ ಮಾಡುವುದಲ್ಲದೆ ನಾಯಿಯೊಂದನ್ನು ಬಲಿ ಪಡೆದಿರುವ ಬಗ್ಗೆ ಮಾಹಿತಿಯನ್ನ ಸೆಕ್ಯೂರಿಟಿ ಸಿಬ್ಬಂದಿ ನೀಡಿದ್ದು, ಈ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾಲಯ ಆವರಣದ ಅಮರ್ ಜವಾನ್ ವೃತ್ತದಿಂದ ಗ್ರಂಥಾಲಯದ ಮಲಪ್ರಭಾ ವಸತಿ ನಿಲಯದವರೆಗೆ ಯಾರೂ ಕೂಡ ರಾತ್ರಿ ವೇಳೆ ಓಡಾಟ ನಡೆಸದಂತೆ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿದ ನಿರ್ಬಂಧ ಹೇರಿದೆ. ಈಗ ಸದ್ಯ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅರಣ್ಯ ಇಲಾಖೆಯ ಆಫೀಸರ್ಸ್ ಚಿರತೆ ಸೆರೆ ಕಾರ್ಯಾಚರಣೆಯಲ್ಲಿ ತೀವ್ರವಾಗಿ ತೊಡಗಿಸಿಕೊಂಡಿದ್ದಾರೆ.
ಇದು
23 ದಿವಸ ಆತು ರೀ ಬಂದದ. ಮುಂದೆ ಇಲ್ಲಿ ನಮ್ದೇನು ಮಲಪ್ರಭಾ ಹಾಸ್ಟೆಲ್ ಏನೈತಲ್ರಿ, ಅಲ್ಲಿ ನಮ್ದು ಕ್ಯಾಮ್ರಾ ಐತಿ. ಅದ್ರ ಮುಂದ್ಗಡೆನ ಈ ಕಡೆಯಿಂದ ಈ ಕಡೆ ಹಾರೈತಿ. ಮುಂದೆ ಇದು ಗಣೇಶ ನಗರದಾಗ ಒಂದು ನಾಯಿ ಮುರಿದೈತಿ. ಅಲ್ಲಿಂದ 2 ದಿವಸ ಬಿಟ್ಟು ಮತ್ತು ಕಂಪೌಂಡ್ ಹಾರಿ ಜಿಗಿದು ಹೋಗೈತಿ. ಅದರ ಮೇಲೆ ಮತ್ತೆ ಇಲ್ಲಿ ಅವ್ರಿಗೆ ಇವ್ರಿಗೆ ಕಂಡದಂತಾರೋ ಅದೇನು ನಮ್ಮ ಕ್ಯಾಮ್ರಾದಾಗ ಬಂದಿಲ್ಲ, ಅದನ್ನು ಇದನ್ನು ವಿಡಿಯೋ ಮಾಡಿಲ್ಲ, ಆದ್ರೆ ಇಲ್ಲೇ ಐತಿ.
ಇವತ್ತು ಬೆಳಗಿನ ಏನು ಮಾಡತ್ತಾರ್ರಿ ಮತ್ತೆ ಇವ್ರು?
ಇವತ್ತು ಬೆಳಗಿಂದ ಇದನ್ನ ಅಷ್ಟು ರೋಡೆಲ್ಲ ಬಂದ್ ಮಾಡಿಸೀವ್ರಿ. ರೋಡ್ ಬಂದ್ ಮಾಡಿಸಿ ಫಾರೆಸ್ಟ್ನವರು ಅದನ್ನ ಹಿಡಿಯಕ್ಕೆ ಪ್ರಯತ್ನ ಮಾಡತ್ತಾರ.
ಬಲಿ ಗಿಲಿ ಇಟ್ರಂತ.
ಹೌದು, ಬಲಿ ಇಟ್ಟಾರ. 1, 2, 3 ತಾವಲಿ ಬಲಿ ಇಟ್ಟಾರ. ಬಲಿ ಇಟ್ಟಾರ, ಅಲ್ಲಿ ಪ್ರಾಣಿ ಕಟ್ಟ್ಯಾರ. ಮುಂದೆ ಅದನ್ನ ಹಿಡಿಬೇಕಂತ ಕಟ್ಪಟ್ ಮಾಡತ್ತಾರ. ಆದ್ರೆ ಅದು ಇನ್ನೂ ಅವ್ರಿಗೆ ಸುಳ್ಳು ಸಿಕ್ಕಿಲ್ಲ.
ಸೆಕ್ಯೂರಿಟಿ ಅವ್ರಿಗೆ ಯಾರಿಗೂ
ಇಲ್ಲ. ನಮಗೆ 23 ದಿವಸದ ಫಸ್ಟ್ ಏನು ಐತಲ್ರಿ, ಆ ದಿವಸ ನಮ್ಮ ಸೆಕ್ಯೂರಿಟಿಗೆ ಕಂಡದ್ದು, ಮತ್ತು ಆ ದಿವಸ ಕ್ಯಾಮ್ರಾದಾಗೂ ಬಂದಿದ್ರಿ.
Bureau report Santosh Medar, Kannada Janashree news, Dharwad.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.